ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನನ್ನ ಜೊತೆ ಅಸೋಸಿಯೇಟ್ ಎಡಿಟರ್ ನವೀನ್ ಅಮ್ಮೆಂಬಳ ಇದ್ದಾರೆ. ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ, ಅದರ ಹಿನ್ನೆಲೆ ಇನ್ಸೈಡ್ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ಆರ್ ಎಸ್ ಎಸ್ಗೆ ಕಡಿವಾಣ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ಆರ್ ಎಸ್ ಎಸ್ ಅನ್ನು ನೇರವಾಗಿ ಹೇಳಿಲ್ಲಂದ್ರೂ ಕೂಡ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಏನು ಯಾವುದೂ ಕೂಡ ಅವಕಾಶ ಕೊಡಬಾರ್ದು ಅನುಮತಿ ಇಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಅಂತ ಹೇಳಿರುವಂಥದ್ದು, ಅಂದರೆ ಸರ್ಕಾರಿ ಸ್ಥಳಗಳಲ್ಲಿ ಅಂತ ಕೂಡ ಹೇಳಿರುವಂಥದ್ದು ಏನಿದೆ ಅಲ್ವಾ. ಈ ವಿಚಾರ ಕೇವಲ ಅಷ್ಟಕ್ಕೆ ನಿಂತಿಲ್ಲ. ಕಳೆದ ನಾಲ್ಕೈದು ದಿನಗಳಿಂದ ಈ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಂಥದ್ದು, ಅದರ ಅಧಿಕೃತವಾಗಿ ಆದೇಶವೂ ಕೂಡ ಹೊರಬಿದ್ದಿರುವಂಥದ್ದು, ನಿರ್ಧಾರ ಆಗಿರುವಂಥದ್ದು. ಆದರೆ ಆದರೆ ಇದರ ಹಿಂದೆ ಕೇವಲ ಈ ಒಂದು ಮಾತು ಮಾತ್ರ ಇಲ್ಲ. priyank kharge ಏನು ಹೇಳಿದ್ದಾರಲ್ವಾ, priyank khargeಯವರ ಹೇಳಿಕೆಯ ಹಿಂದೆ ನಾನಾ ರೀತಿಯ ಗೂಢಾರ್ಥ ಇರುವಂಥದ್ದು, ನಾನಾ ರೀತಿಯ ರಾಜಕೀಯ ರಣತಂತ್ರ ಇರುವಂಥದ್ದು, ಬೇರೆ ಬೇರೆ ರೀತಿಯ ಏನು ಬೇರೆ ಬೇರೆ ರೀತಿಯ ಚರ್ಚೆಗಳಿಗೆ ಅವಕಾಶ ಮಾಡಿಕೊಡೋ ನಿಟ್ಟಿನಲ್ಲಿ ಕೂಡ ಈ ಒಂದು ಹೇಳಿಕೆ ಇರುವಂಥದ್ದು. ಸುಖ ಸುಮ್ಮನೆ ಹೇಳಿಕೆ ಕೊಟ್ಟಿಲ್ಲ, ಇದರ ಹಿಂದೆ ನಾನಾ ರೀತಿಯ ರಾಜಕೀಯ ಲೆಕ್ಕಾಚಾರ ಇರುವಂಥದ್ದು. ಯಾಕೆ ಹೇಳಿಕೆ ಕೊಟ್ಟರು, ಇದರ ಹಿಂದಿನ ಅರ್ಥ ಏನು, ರಾಜಕೀಯ ಏನು, ಇವೆಲ್ಲವೂ ಕೂಡ ನಾನು ಮತ್ತು ನವೀನ್ ಅಮ್ಮೆಂಬಳವರು ಮಾತಾಡ್ತೀರಿ. ನವೀನ್ ಅವರೇ, ಕಳೆದ ನಾಲ್ಕೈದು ದಿನಗಳಿಂದ priyank kharge ಅವರು ಕೊಟ್ಟಂತ ಹೇಳಿಕೆ ಇದೆಯಲ್ವಾ, ಅದು ಸಾಕಷ್ಟು ಚರ್ಚೆ ವಿಚಾರ ಆಯಿತು, ಸಂಚಲನ ಆಯಿತು. ಆರ್ ಎಸ್ ಎಸ್ನ ಅದು ಯಾವ ಮಟ್ಟಕ್ಕೆ ಆರ್ ಎಸ್ ಎಸ್ ನಿಷೇಧ ಮತ್ತೆ ಅಂತ ಹೇಳಿದ್ರು. ಆದರೆ ಅವರೆಲ್ಲೂ ಕೂಡ ಆರ್ ಎಸ್ ಎಸ್ ನಿಷೇಧ ಅಂತ ಹೇಳಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ, ಅದರಲ್ಲೂ ಬಹಳ ಪ್ರಮುಖವಾಗಿ ಏನಂತಂದ್ರೆ ಸರ್ಕಾರಿ ಜಾಗಗಳಲ್ಲಿ ಸರ್ಕಾರಿ ಜಾಗಗಳಲ್ಲಿ ಈ ರೀತಿ ಶಾಖೆಗಳು ನಡೆಸುವಂಥ ಸಂಬಂಧಪಟ್ಟಂತೆ ಏನೆಲ್ಲ ಇದೆ ಅಲ್ವಾ, ಅದನ್ನ ಅನುಮತಿ ಪಡೆದು ತೆಗೆದುಕೊಳ್ಬೇಕು ಅಂತ ಹೇಳಿದ್ರು. ಅದು ಆರ್ ಎಸ್ ಎಸ್ ನಿಷೇಧ ಮತ್ತೆ ಆರ್ ಎಸ್ ಎಸ್ಗೆ ಕಡಿವಾಣ ಆಗ್ತದ್ರೆ ಇವೆಲ್ಲ ಕೂಡ ಚರ್ಚೆ ಆಯಿತು. ಈಗ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಏನೋ ತೀರ್ಮಾನ ಆಯಿತು, ಇದಕ್ಕೆ ಕಾನೂನು ತರಬೇಕು, ಅಂದರೆ ಗಟ್ಟಿಯಾದ ಕಾನೂನು ತರಬೇಕು ಅಂತ ಆಯಿತು. ಆದರೆ ನನಗನ್ಸಿದ್ದು ಕೇವಲ ಇದರ ಹಿಂದೆ ಈ ನಿರ್ಧಾರ ಏನಿದೆಯಲ್ಲ, ಏಕಾಏಕಿ ನಿರ್ಧಾರ ಬಂದಿದ್ದಲ್ಲ, ಹಠಾತ್ತನೆ ಈ ತೀರ್ಮ ಏನೋ ತೀರ್ಮಾನ ಬಂತು, ಹಠಾತ್ತನೆ ಈ ಒಂದೊಂದು ಹೇಳಿಕೆ ಬಂತಲ್ಲ, ಇದರಿಂದ ಬೇರೆ ರಾಜಕೀಯ ಲೆಕ್ಕಾಚಾರ ಇದೆ ಅಂತ ಅನ್ಸುವಂಥದ್ದು ನಿಮ್ಗೆ ಅನ್ಸುತ್ತೆ?
ವಿಜಯ್, ಹೌದು. ಇದು ಅಂದರೆ ಇದರ ಈ ಆರ್ ಎಸ್ ಎಸ್ ಅಥವಾ ಅದರ ಮೇಲಿನ ಆರೋಪಗಳು ಅಥವಾ ಅದನ್ನು ನಿಯಂತ್ರಿಸೋದು ಹೇಗೆ, ಇದರ ಬಗ್ಗೆ ಕಾಂಗ್ರೆಸ್ ಅದರದ್ದೇ ಆದ ರಣತಂತ್ರವನ್ನು ಹೆಣೆದಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಯಾಕೆಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹಿಂದೆ ಅನೇಕ ಬಾರಿ ಆರ್ ಎಸ್ ಎಸ್ನ ಸಿದ್ಧಾಂತವನ್ನು ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಅವರು ಟೀಕೆಯನ್ನು ಮಾಡ್ತಾನೆ ಇದ್ದಾರೆ. ಕರ್ನಾಟಕದಲ್ಲಿ ನೀವು ಗಮನಿಸಿದರೆ ಕಾಂಗ್ರೆಸ್ಸಲ್ಲಿ ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡುವವರು ಅಂದರೆ ಕೆಲವರು ಜಾಳು ಜಾಳಾಗಿ ಮಾಡ್ಬೋದು, ಬಟ್ ಸಿದ್ದರಾಮಯ್ಯ ಒಂದು ಅಥಾರಿಟೇಟಿವ್ ಆಗಿ ಅವರು ವಿದ್ದು ಓದಿಕೊಂಡು ಮಾಡಿ ಮಾಡಿಕೊಂಡು ಅದನ್ನು ಟೀಕೆ ಮಾಡ್ತಾರೆ. ಬಟ್ ಈಗ ನೀವು ರಾಷ್ಟ್ರಮಟ್ಟದ ಒಂದು ರಾಜಕೀಯ ರಾಜಕಾರಣವನ್ನು ನೋಡಿದರೆ ರಾಹುಲ್ ಗಾಂಧಿಯವರು ನೇರವಾಗಿ ಆರ್ ಎಸ್ ಎಸ್ ಬಗ್ಗೆ ಟೀಕೆಯನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಮತ್ತು ಆರ್ ಎಸ್ ಅವರಿಗೆ ಪೂರಕವಾಗಿ ಆ ಥರ ನೆಕ್ಸ್ಟ್ ಲೆವೆಲ್ ಲೀಡರ್ಸ್ ಯಾರೂ ಆ ಥರ ಸಪೋರ್ಟಿವ್ ಆಗಿಲ್ಲ.
ಮತ್ತು ನನ್ನ ಅನಿಸಿಕೆ ಪ್ರಕಾರ ರಾಹುಲ್ ಗಾಂಧಿಯವರು ಅಥವಾ ಕಾಂಗ್ರೆಸ್ ಹೈಕಮಾಂಡು ಒಂದು ರಾಜ್ಯದಲ್ಲಿ, ಅದು ಮೇನ್ ಮುಖ್ಯವಾಗಿ ಕರ್ನಾಟಕ ಕಾಂಗ್ರೆಸ್ ಆಡಳಿತದಲ್ಲಿರುವ ಪಕ್ಷ ರಾಜ್ಯದಲ್ಲಿ ಆರ್ ಎಸ್ ಎಸ್ ಇಲ್ಲಿ ಅಷ್ಟೇ ಪ್ರಬಲವಾಗಿದೆ. ಅಂದರೆ ಆರ್ ಎಸ್ ಎಸ್ನ ಬೇರುಗಳು ಕರ್ನಾಟಕದಲ್ಲಿ ತುಂಬ ಪ್ರಬಲವಾಗಿದೆ, ಬಿ ಜೆ ಪಿನೂ ಪ್ರಬಲವಾಗಿದೆ. ಇಂಥ ಸಂದರ್ಭದಲ್ಲಿ ನಿಯಂತ್ರಣ ಮಾಡೋದು ಹೇಗೆ ಅನ್ನೋ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ಇವರು ಅಫಿಷಿಯಲಿ, ಯಾಕೆಂದರೆ ಸಿದ್ದರಾಮಯ್ಯ ಅವರು ಬರೀ ಮಾತಲ್ಲಿ ಮಾತಾಡಿದ್ದಾರೆ, ಟೀಕೆ ಮಾಡಿದ್ದಾರೆ, ಬಟ್ ಮುಖ್ಯಮಂತ್ರಿಯಾಗಿ ಬೇರೇನೂ ಅವರು ಆ್ಯಕ್ಷನ್ ತಗೊಂಡಿಲ್ಲ. ಆದರೆ ಪ್ರಿಯಾಂಕ್ ಖರ್ಗೆಯವರು ಲೆ ಕಾಗದ ಪತ್ರವನ್ನೇ ಬರೀತಾರೆ, ಸರ್ಕಾರಿ ಜಾಗ ಜಾಗಗಳಲ್ಲಿ, ಸ್ಕೂಲ್ಗಳಲ್ಲಿ, ಮುಜರಾಯಿ ದೇವಸ್ಥಾನಗಳಲ್ಲಿ ಅಥವಾ ಬೇರೆ ಯಾವುದೋ ಪ್ರದೇಶಗಳಲ್ಲಿ ಕವಾಯತು ಈ ಥರ ಶಾಖೆ ಶಾಖೆ ಸಾಂಘಿಕ ಈ ಥರ ಎಲ್ಲ ಮಾಡಲಿಕ್ಕೆ ಅನುಮತಿ ಕೊಡುವ ಥರ ಇರಬೇಕು ಅಥವಾ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ. ಮತ್ತು ಇನ್ನು ಸರ್ಕಾರಿ ನೌಕರರು ಈ ಒಂದು ವೇಳೆ ಆರ್ ಎಸ್ ಎಸ್ ಇದರಲ್ಲಿದ್ದರೆ ಅವರು ಅದರಲ್ಲಿ ಭಾಗಿಯಾಗಬಾರ್ದು, ಈ ಥರದ್ದೆಲ್ಲ ಒಂದು ಪತ್ರಗಳನ್ನು ಬರೀತಾರೆ. ಅದಕ್ಕೆ ಇತ್ತೀಚಿನ ಸಪ್ ಸಚಿವ ಸಂಪುಟ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿರ್ಧಾರ ಆಗುತ್ತೆ. ಒಂದು ಅಂದರೆ ಕಾಂಗ್ರೆಸ್ ಆರ್ ಎಸ್ ಎಸ್ ವಿರುದ್ಧ ರಾಹುಲ್ ಗಾಂಧಿಯವರು ಗೊತ್ತಿರುವ ಪ್ರ ಗೊತ್ತಿರುವಂತೆಯೇ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗೊತ್ತಿರುವಂತೆಯೇ priyank kharge ಅದನ್ನು ಕಾಂಗ್ರೆಸ್ನ ಒಂದು ಇದನ್ನು ಅವರ ತತ್ವ, ಅವರಿಗೇನು ಈ ಸದ್ಯದ ರಾಜಕೀಯ ತಂತ್ರ ಅದನ್ನು ಇವರು ಕರ್ನಾಟಕದಲ್ಲಿ ಆರಂಭಿಸಿದ್ದಾರೆ ಅಂತ ಅನಿಸುತ್ತೆ. ಒಂದು. ಎರಡನೇದ್ದು, ಇದು ಹಿಂದೆ ರಾಜಕೀಯವಾದ ತಂತ್ರಗಾರಿಕೆ ಬೇರೆ ಕೂಡ ಒಂದೇ ಒಂದೇ ಹಕ್ಕಿಯಲ್ಲಿ ಎರಡು, ಒಂದೇ ಕಲ್ಲಿನಲ್ಲಿ ಎರಡು ಮೂರು ಹಕ್ಕಿಗಳನ್ನು ಹೊಡೆಯೋದು. ಒಂದು ಆರ್ ಎಸ್ ಎಸ್ ಬಗ್ಗೆ ಕಾಂಗ್ರೆಸ್ ಇರುವಂಥ ಸದ್ಯದ ಏನಿದೆ ಅದನ್ನು ಅವರ ಅದಕ್ಕೆ ಕಾಂಗ್ರೆಸ್ನ ಏನು ಒಂದು ಆಲೋಚನೆಗಳಿದ್ದಾವೆ, ತಂತ್ರಗಳಿದ್ದಾವೆ, ಅದನ್ನು ಜಾರಿಗೆ ಮಾಡೋದು. ಎರಡನೇದು, ಇನ್ನೊಂದು ರೀತಿಯಲ್ಲಿ ನೀವು ನಾವು ಗಮನಿಸಿದರೆ ಈಗ ಸುಖ ಸುಮ್ಮನೆ ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ ಆದಮೇಲೆ ಸಿದ್ದರಾಮಯ್ಯ, ಡಿ ಕೆ she ಮುಖ್ಯಮಂತ್ರಿ ಸ್ಥಾನದ ವಿಷಯಕ್ಕೆ ಮಾತುಗಳು ಅಥವಾ ಚರ್ಚೆಗಳು ಆರಂಭವಾಗಿದ್ದು ಅಂದರೆ ನಡೀತಾನೆ ಇದ್ದಾವೆ. ಸಿದ್ದರಾಮಯ್ಯನವರು ಕೂಡ ನಾನು ಶಾಸಕರ ಬಲ ಜಾಸ್ತಿ ಬೇಕು, ಅದು ಹೈಕಮಾಂಡ್ ಆಶೀರ್ವಾದ ಬೇಕು, ಈ ಥರದ್ದೆಲ್ಲ ಹೇಳಿಕೆಯನ್ನು ಕೊಡ್ತಾನೆ ಇದ್ದಾರೆ. ಆದರೆ ಈ ಮತ್ತೆ ಈ ಕಡೆಯಿಂದ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರದ್ದೇ ಆದ ತಂತ್ರಗಾರಿಕೆ ಮಾಡ್ತಾರೆ. ಈಗ ಮೂರನೇ ಲೀಡರ್ ಒಬ್ಬರು ಎಮರ್ಜ್ ಆಗ್ತಿದ್ದಾರೆ ಅಂತ ನಂಗೆ ಅನಿಸ್ತದೆ ಕರ್ನಾಟಕ ರಾಜಕಾರಣದಲ್ಲಿ. priyank kharge ಅವರು ಇದ್ದಾರೆ ಈಗ ಒಂದು ಪ್ರಬಲವಾಗಿ ಅವರು, ಅಂದರೆ ಅವರು ಆರ್ ಎಸ್ ಎಸ್ಸನ್ನು ನಿಷೇಧ ಮಾಡಲಿಕ್ಕೆಲ್ಲ ಅವರು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಮಾತು, ಆ ಒಂದು ಒಳ್ಳೆಯ ಒಂದು ಜನ, ಅಂದರೆ ಜನ ಒಂದು ಆಕರ್ಷಣೆ ಮಾಡುವಂಥ ಒಂದು ವಿಷಯವನ್ನು ಎತ್ಕೊಂಡು ಅವರು ಎಮರ್ಜ್ ಆಗ್ತಿದ್ದಾರೆ ಅಂತ ನಂಗೆ ಅನಿಸುತ್ತೆ.
ಖಂಡಿತವಾಗ್ಲೂ, ಯಾಕಂದರೆ ನವೀನ್ ಅವರೇ, ಆರ್ ಎಸ್ ಎಸ್ನ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯವರು ಬಹಳ ಕಟುವಾಗಿ ವಿರೋಧಿಸ್ತಾ ಬರ್ತಾ ಇದ್ದಾರೆ. ಹರಿಪ್ರಸಾದ್ ಅವರೆಲ್ಲ ಕೂಡ ಹೇಳಿಕೆ ಕೊಟ್ಟಿರೋದು ಒಂದು ಭಾಗ ಆದರೆ, ಈಗಿರುವಂಥ ನಾಯಕರಲ್ಲಿ ಈಗ ಸಿದ್ದರಾಮಯ್ಯ ಬಹಳ ಕಟುವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು, ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ಅವರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಅಷ್ಟು ಗಟ್ಟಿಯಾಗಿ ಮಾತಾಡ್ತಾ ಇಲ್ಲ. priyank kharge ಅವರು ಕೂಡ ಮಾತಾಡ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಕೇವಲ ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ಸೊ ನಾನು ಕೂಡ ಮಾತಾಡ್ತಾ ಇದ್ದೀನಿ ಅನ್ನುವಂತಹ ಸಂದೇಶ ಕೊಡುವಂಥದ್ದು. ಮತ್ತು ಜೊತೆಗೆ ಇಲ್ಲಿ ಬಹಳ interesting ವಿಚಾರ ಅಂತಂದರೆ, ಈಗ ನೀವು ಹೇಳಿದ ರೀತಿಯಲ್ಲಿ ಈಗ ಆರ್ ಎಸ್ ಎಸ್ನ ನಿಷೇಧ ಮಾಡುವಂಥದ್ದು ಅಥವಾ ನಿಯಂತ್ರಣ ಮಾಡುವಂಥದ್ದು ಅದು ಅಷ್ಟೊಂದು ಸುಲಭ ಅಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಈಗಾಗಲೇ ಆರ್ ಎಸ್ ಎಸ್ಸು ಬಹಳ ಆಳವಾಗಿ ಬೇರ್ಬಿಟ್ಟಿದೆ, ಮತ್ತು ಅದರ ಒಂದು ಸಂಪರ್ಕ ಮತ್ತು ಅದರ ಒಂದು ವಿಸ್ತರಣೆ ಇದೆಯಲ್ಲ ಬಹಳ ವೇಗವಾಗಿ ಕೂಡ ಆಗಿದೆ, ಅಂದರೆ ಬಹಳ ತಳಮಟ್ಟದಲ್ಲಿ ಕೂಡ ಆಗಿದೆ. ಮತ್ತು ಆರ್ ಎಸ್ ಎಸ್ ಈಗ ಒಂದು ಉದಾಹರಣೆ ಕೊಡೋದಾದರೆ, ಇದು ಅವಶ್ಯಕತೆ ಇತ್ತ ಇಲ್ಲ ಅನ್ನೋದು ಒಂದು ಭಾಗ ಆದರೆ, ಈಗ ಯಾಕೆ ಬಂತು ಅಂತ. ಈಗ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳಿಗೆ ಈ ಮೂಲಕ ಕಡಿವಾಣ ಹಾಕ್ತೀನಿ ಅಂತಂದರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋದಾದರೆ ಕಡಿವಾಣ ಹಾಕೋಕ್ಕಾಗೋದಿಲ್ಲ. ಒಂದು ಉದಾಹರಣೆ ಕೊಡೋದ್ರೆ ಈಗ ಬೆಂಗಳೂರು ಅಥವಾ ಬೆಂಗಳೂರು ರೂರಲ್ಲು ಅಥವಾ ತುಮಕೂರು ಅಂತ ಇಟ್ಕೊಳ್ಳಿ. ತುಮಕೂರು ಅಥವಾ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಏನು ಆರ್ ಎಸ್ ಎಸ್ನ ಸಂಬಂಧಪಟ್ಟ ವಾರಕ್ಕೊಂದು ಒಂದು ಅಥವಾ ಎರಡು ಕಾರ್ಯಕ್ರಮ ಮಾಡಬಹುದು ಅಂತ ಇಟ್ಕೊಳ್ಳಿ. ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು ಅಂತ ತೀರ್ಮಾನ ಕೈಗೊಂಡ್ರೆ ಒಂದು ಮೂವತ್ತು ಮೂವತ್ತೈದು ನಲ್ವತ್ತು ಪ್ರೋಗ್ರಾಮ್ ಮಾಡ್ಬೋದು. ನಲವತ್ತು ಪ್ರೋಗ್ರಾಮ್ ಮಾಡೋಕ್ಕೆ ಆಗದೇ ಇರೋಷ್ಟೇನು ಆರ್ ಎಸ್ ಎಸ್ಗೆ ಜಾಗಗಳಿಲ್ವಾ, ಬಿ ಜೆ ಪಿಗೆ ಜಾಗಗಳಿಲ್ವಾ, ಮಾಡೇ ಮಾಡ್ತಾರೆ. ಸೊ ಆ ಮೂಲಕ ನಿಮಗೆ ಕಡಿವಾಣ ಹಾಕೋಕ್ಕಾಗೋದಿಲ್ಲ. ಆದರೆ ಈ ಚರ್ಚೆ ಹೇಳುವ ಮೂಲಕ ಒಂದು ಹೊಸ ಡೈವರ್ಷನ್ ಅಟೆನ್ಷನ್ ಆಯಿತು. ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ಇಡೀ ಎಪಿಸೋಡಲ್ಲಿ ಬರ್ತಾ ಇರುವಂಥದ್ದು priyank kharge priyank kharge ಹೇಳಿದ್ರು, priyank kharge ಮನವಿ ಕೊಟ್ಟರು ಅನ್ನುವಂಥದ್ದು. ಮತ್ತು ಜೊತೆ ನೀವು ಆಗಲೇ ಹೇಳಿದ್ರಿ ಆರ್ ಎಸ್ ಎಸ್ನ ನಿಷೇಧ ಅಂತ. ಅಂದರೆ ಆರ್ ಎಸ್ ಎಸ್ನ ಅಂದರೆ ನಿಷೇಧ ಹಾಕೋಕ್ಕೆ ಸುಲಭ ಆಗೋದಿಲ್ಲ ಅಂತ. ಈಗ ನಮ್ಮ ದೇಶದಲ್ಲಿ ಇತಿಹಾಸದಲ್ಲಿ ನೋಡೋದಾದರೆ ಮೂರು ಬಾರಿ ಆರ್ ಎಸ್ ಎಸ್ನ ನಿಷೇಧ ಮಾಡಿ ವಾಪಸ್ ತೆಗೆದುಕೊಂಡಿರುವಂಥ ಇತಿಹಾಸ ಇರುವಂಥದ್ದು. ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಗ ಮಹಾತ್ಮ ಗಾಂಧೀಜಿಯವರು ಅಂದರೆ ಸ್ವಾತಂತ್ರ್ಯ ಪೂರ್ವ ನಂತರ ಮಹಾತ್ಮ ಗಾಂಧೀಜಿಯವರ ಹತ್ಯೆಯಾದ ನಂತರ ಆಗ ಗುರು ಗೃಹ ಸಚಿವರಾದಂಥ ಸರ್ದಾರ್ ವಲ್ಲಭಾಯ್ ಪಾಟೀಲ್ ಅವರು ಗೃಹ ಸಚಿವರಾಗಿದ್ದರು. ಆಗ ಆರ್ ಎಸ್ ಎಸ್ನ ಸಂಬಂಧಪಟ್ಟ ಒಂದಷ್ಟೆಲ್ಲ ಅನುಮಾನ ಬಂದ ಹಿನ್ನೆಲೆಯಲ್ಲಿ ಕೂಡ ನಿಷೇಧ ಹೇರಿದ್ರು. ಒಂದು ವರ್ಷಗಳ ಬಳಿಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಿಷೇಧ ವಾಪಸ್ ತೆಗೆದುಕೊಂಡ್ರು. ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ ಏರಿದಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಆಗ ಆರ್ ಎಸ್ ಎಸ್ ಸೇರಿದಂತೆ ಪ್ರಮುಖ ಸಂಘಟನೆಗಳು ಸೇರಿದಂತೆ ಪ್ರತಿಪಕ್ಷ ಎಲ್ಲವನ್ನು ಕೂಡ ನಿಷೇಧ ಏನು ನಿಷೇಧ ಮಾಡಿದ್ರು. ಅದಾದ ನಂತರ ಎಪ್ಪತ್ತ ಏಳರಲ್ಲಿ ವಾಪಸ್ ತೆಗೆದುಕೊಂಡ್ರು. ಮತ್ತು ತೊಂಬತ್ತ ಏಳರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉತ್ತರ ಪ್ರದೇಶದ ಅಯೋಧ್ಯೆ ಸಂದರ್ಭದಲ್ಲಿ ಆಗ ವಿವಾದಾತ್ಮಕ ಆದಂಥ ಸಂದರ್ಭದಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಸಂದರ್ಭದಲ್ಲಿ ಕೂಡ ಕಾನೂನು ಸುವ್ಯವಸ್ಥೆಯ ಶಾಂತಿ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಹೆಸರಿನಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಆಗ ಆರ್ ಎಸ್ ಎಸ್ ನಿಷೇಧ ಹೇರಿದ್ರು. ಆಗ ನ ತೊಂಬತ್ತ ಮೂರರಲ್ಲಿ ಅದನ್ನು ವಾಪಸ್ ಎತ್ಕೊಂಡ್ರು. ಆಗ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ದರು. ಅಂದರೆ ನಿಮಗೆ ಎನ್ ಡಿ ಎ ಥರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅಥವಾ ಕಾಂಗ್ರೆಸ್ನ ಪ್ರಬಲವಾಗಿ ಇದ್ದಂಥ, ಯಾಕಂದರೆ ನಿಮಗೆ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಸಾರಿ ಏನು ಪಿ ವಿ ನರಸಿಂಹರಾವು ಇಂಥ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ನಿಮ್ಗೆ ಆರ್ ಎಸ್ ಎಸ್ ನಿಷೇಧ ಇರು ವಾಪಸ್ ತೆಗೆದುಕೊಂಡ್ರು. ಸೊ ಈಗ ಆರ್ ಎಸ್ ಎಸ್ನ ನಿಷೇಧ ಇರೋದಕ್ಕೆ ಸಾಧ್ಯ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ನೀವು ಕೂಡ ಹೇಳಿದ್ರಿ. ಈಗ ಕಡಿವಾಣ ಹಾಕಬೇಕು ಅನ್ನೋ ಸಂಬಂಧಪಟ್ಟಂತೆ priyank kharge ಬಿಟ್ಟು ಯಾರು ಕೂಡ ಮನವಿ ಮಾಡಿಲ್ಲ. ಜೊತೆಗೆ ಈ ಕಡಿವಾಣ ಹಾಕಿ ಆರ್ ಎಸ್ ಎಸ್ಗೆ ನಿಯಂತ್ರಣ ಏರಬಹುದು ಅನ್ನೋ ಸಾಧ್ಯತೆಯೂ ಕೂಡ ಇಲ್ಲ. ಸೊ ಇದು ಅಟೆನ್ಷನ್ ಡೈವರ್ಟ್ ಜೊತೆಗೆ priyank kharge ಅವರ ಅಥವಾ ನಾಯಕತ್ವ ಅನ್ನೋಕ್ಕಿಂತ ಏನಂತಂದರೆ ಒಂದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆ ಆಗುವಂಥ ರೀತಿಯಲ್ಲಿ ಆಯಿತು. ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ನೀವು ಅದನ್ನು ವಿವರಣೆ ಮಾಡ್ತಾ ಹೇಳಿ, ಡಿ ಕೆ ಶಿವಕುಮಾರ್ ಇಲ್ಲಿ ಇಲ್ಲಿವರೆಗೂ ಈ ಕ್ಷಣದವರೆಗೂ ಕೂಡ ಆರ್ ಎಸ್ ಎಸ್ ನಿಷೇಧ ಸಂಬಂಧಪಟ್ಟಂತೆ ಅಂದರೆ ಏನು ಕಡಿವಾಣ ಅಥವಾ ಈ ಚರ್ಚೆ ನಂತರ ಒಂದು ಲೈನ್ ಕೂಡ ಮಾತಾಡಿಲ್ಲ ಈ ಕ್ಷಣದವರೆಗೂ ಕೂಡ. ಏನನ್ಸುತ್ತೆ?
ಒಂದು ಡಿ ಕೆ ಶಿವಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ ಆರ್ ಎಸ್ ಎಸ್ ಬಗ್ಗೆ ಒಂದು ಕರ್ನಾಟಕದಲ್ಲಿ ಚರ್ಚೆಗೆ ಚರ್ಚೆ ಆಗೋ ಥರ ವಿಷಯ ಅಂದರೆ ಅವರು ವಿಧಾನ ಮಂಡ ವಿಧಾನಸಭೆ ಅಧಿವೇಶನದಲ್ಲಿ ನಮಸ್ತೆ ಸದಾವತ್ಸಲೆ ಹಾಡನ್ನು ಹಾಡುವ ಮೂಲಕ ಅವರು ಆರ್ ಎಸ್ ಎಸ್ಗೆ ನಮಗೂ ವಿಷಯ ಗೊತ್ತಿದೆ ಅಥವಾ ಏನೋ ಒಂದು ಕನೆಕ್ಷನ್ ಇದೆ ಅನ್ನೋ ಥರ ಅವರು ಎಮ್ಮ ಒಂದು ಆ ವಿಷಯವನ್ನು ಹೊರತರಲಿಕ್ಕೆ ಟ್ರೈ ಮಾಡಿದರು. ಆದರೆ ಅದು ಅವರಿಗೆ ಮುಳುವಾಯಿತು. ಬಿ ಕೆ ಹರಿಪ್ರಸಾದ್ ಅವರು ಓಪನ್ ಆಗಿ ಕ್ಷಮೆ ಕೇಳಬೇಕಂತ ಕೇಳಿದರು. ಸೆಂಟ್ರಲ್ ಕೆ ಕಾಂಗ್ರೆಸ್ ಹೈಕಮಾಂಡಲ್ಲಿ ಕೂಡ ಅದರ ಬಗ್ಗೆ ಚರ್ಚೆಯಾಗಿ ಅವರು ಅದಾದಮೇಲೆ ಕ್ಷಮೆಯನ್ನು ಕೂಡ ಕೇಳೋ ಥರ ಆಯಿತು. ಆದರೆ ಇದು ಈಗ ನೀವು ಹೇಳಿದಾಗೆ ಡಿ ಕೆ ಶಿವಕುಮಾರ್ ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡಿಲ್ಲ. ಅಂದರೆ ಅವರಿಗೆ ಅದರ ಬಗ್ಗೆ ಮಾತಾಡಲಿಕ್ಕೆ ಅಲ್ಲಿ ಅನುವಾಗುವಂಥ ಅವಕಾಶಗಳಿಲ್ಲ.
ಅವಕಾಶ ಇಲ್ಲ.
ಯಾಕೆಂದರೆ ಇಲ್ಲಿ ಒಂದು priyank kharge ಅವರು ಅದನ್ನು ಆಲ್ಮೋಸ್ಟ್ ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಅಂದರೆ ಅಟೆನ್ಷನ್, ಒಂದು ಅಟೆನ್ಷನ್ ಸೀಕಿಂಗು, ಅಟೆನ್ಷನ್ ಸೀಕ್ ಅವರಲ್ಲಿ ಸಕ್ಸಸ್ ಆಗಿದ್ದಾರೆ. ಇನ್ನೊಂದು ಅಟೆನ್ಷನ್ ಡೈವರ್ಷನ್, ಅಟೆನ್ಷನ್ ಗ್ಯಾದರ್ ಮಾಡಿದ್ದಾರೆ, ಅಟೆನ್ಷನ್ ಡೈವರ್ಟ್ ಮಾಡಿದ್ದಾರೆ. ಅಂದರೆ ಒಂದು ಮುಖ್ಯಮಂತ್ರಿ ಈ ಥರದ್ದೆಲ್ಲ ನಮ್ಮ ಮುಖ್ಯಮಂತ್ರಿ ಬದಲಾವಣೆ ಈ ಥರದ್ದೆಲ್ಲ ಚರ್ಚೆಗಳು, ಅಥವಾ ಇಲ್ಲಿ ಜಾತಿ ಗಣತಿದ್ದೇನೋ ಒಂದು ವಿಷಯ ಅದರ ಬಗ್ಗೆ ಚರ್ಚೆಗಳು, ವಿರೋಧ ಪಕ್ಷಗಳು ಅದನ್ನು ಮೇನ್ ಪ್ರಮುಖವಾಗಿ ಬಿ ಜೆ ಪಿ ಅದನ್ನು ಅಟೆನ್ಷನ್ ಅಂದರೆ ಜನರಿಗೆ ಬೇರೆ ರೀತಿಯ ಸಂದೇಶವನ್ನು ಕೊಡಲಿಕ್ಕೆ, ಅಂದರೆ ರಾಜಕೀಯವಾಗಿ ಅವರ ತಂತ್ರಗಾರಿಕೆ ಇವೆಲ್ಲ ಮೀರಿಸಲಿಕ್ಕೆ ಇದೊಂದು ಒಳ್ಳೆಯ ಅಸ್ತ್ರವಾಯಿತು ಅಂತ ಅನಿಸ್ತದೆ ಕ priyank kharge ಅವರ ಕೈಯಲ್ಲಿ ಹೇಳಿಕೆಯ ಮೂಲಕ.
ಈ ಒಂದು ಹೇಳಿಕೆ ಒಂದು ಇದು ಮತ್ತು ಜೊತೆ ನೀವು ಡಿ ಕೆ ಶಿದು ಹೇಳ್ತಾ ಇದ್ರಲ್ವ, ಡಿ ಕೆ ಶಿದು ಒಂದು ಅವರಿಗೆ ಅವಕಾಶ ಇದ್ದರೂ ಕೂಡ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಈ ಸಾಫ್ಟ್ ಹಿಂದುತ್ವ ಅನ್ನೋ ಸಂಬಂಧಪಟ್ಟಂತೆ ಈ ಇಡೀ ಕಾಂಗ್ರೆಸ್ನಲ್ಲಿರುವಂಥ ಎಲ್ಲ ನಾಯಕರ ಪೈಕಿ ಕೂಡ ಸಾಫ್ಟ್ ಹಿಂದುತ್ವ ಅಥವಾ ಒಂದು ರೀತಿಯಲ್ಲಿ ಬಿ ಜೆ ಪಿಗೆ ಹತ್ರ ಆಗಿರುವಂಥದ್ದು, ಈಗ ಈಶಾ ಫೌಂಡೇಶನ್ಗೆ ಹೋಗಿದ್ದು, ಅಮಿತ್ ಶಾ ಅವ್ರ ಜೊತೆ ಗುಡಿಸ್ಕೊಂಡಿದ್ದು, ಕುಂಭಮೇಳ ಕುಂಭಮೇಳಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ವ್ಯಕ್ತಪಡಿಸಿ ಅಲ್ಲಿಗೆ ಹೋದ್ರೆ ಬಡತನ ಹೋಗುತ್ತಾ ಅಂತ ಹೇಳಿದಂಥ ಸಂದರ್ಭದಲ್ಲೂ ಕೂಡ ನೇರವಾಗಿ ಹೋಗಿ ಅಲ್ಲಿ ಹೊಗಳು ಏನು ಹೊಗಳಿಕೆ ಅಂದರೆ ಹೊಗಳು ಬಿಟ್ಟು ಬಂದರು ಅಲ್ಲಿ ಕುಂಭಮೇಳಕ್ಕೆ. ಈ ಸಾಫ್ಟ್ ಹಿಂದುತ್ವ ಇರುವಂಥ ವ್ಯಕ್ತಿ ಅಂತ ಆ ರೀತಿ ಇರುವಂಥದ್ದು ಡಿ ಕೆ ಶಿವಕುಮಾರ್. ಸೊ ಬೇರೆ ಎಲ್ಲ ವಿಚಾರ ಕೂಡ ಅವ್ರು ರಿಯಾಕ್ಟ್ ಮಾಡಿ ಒಂದಷ್ಟು ವಿವಾದಾತ್ಮಕ ವಿಚ ವಿಷ ಏನು ವ್ಯಕ್ತಿ ಆದರೂ ಚರ್ಚೆ ವಿಚಾರ ಆದರು. ಸೊ ಈ ವಿಚಾರದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಇದು ಸಂಬಂಧಪಟ್ಟಂತೆ ರಿಯಾಕ್ಷನ್ ಕೊಡ್ತಾ ಇಲ್ಲ, ಅಂದರೆ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಅಂತ.
ನಿಜ ಅಂತ ಅನಿಸುತ್ತೆ. ಅವರು ಇದನ್ನ ಅಂದರೆ ಈ ಅವರು ಸಾಫ್ಟ್ ಹಿಂದುತ್ವದ ಅವರ ಒಂದು ಮುಖ, ಅವರ ಅವರ ಒಂದು ಸಾಫ್ಟ್ ಅದರ ಬಗ್ಗೆ ಅವರು ಜಾಸ್ತಿ ಒಲವಿದೆ.
ಆ ಸಾಫ್ಟ್ ಹಿಂದುತ್ವ
ಹಾಗಾಗಿ ಅದರಿಂದ ಜಾರಲಿಕ್ಕೂ ಆಗಲ್ಲ, ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿಕ್ಕೂ ಆಗಲ್ಲ. ಅವರು ಆ ಪರವಾಗಿ ಮಾತಾಡಿದವರು. ಅವರು ಅದೇ ವಿಧಾನಸಭೆ ಅಧಿವೇಶನದಲ್ಲಿ ಹಾಡಿದ ಮೂಲಕ ನಂತರ ಹೊರಗೆ ಬಂದು ಅದೇ ಅಲ್ಲ ಮ ಆ ತಕ್ಷಣದಲ್ಲಿ ಅವರು ಅದರ ಎಕ್ಸ್ಪ್ಲೇನ್ ಮಾಡಬೇಕು, ಆರ್ ಎಸ್ ಎಸ್ ಬಗ್ಗೆ ಗೊತ್ತಿದೆ, ಕೆಲವು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಾವೆಲ್ಲ ಕೆಲವೆಲ್ಲ ಅದು ಕರೆ ನೋಡಬೇಕು ಅದನ್ನೆಲ್ಲ ಅನ್ನೋ ಥರ ಹೇಳಿದರು.
ಕ್ಷಮೆ ಕೇಳೋಂಥ ಪರಿಸ್ಥಿತಿ ಬಂತು.
ಅಂದರೆ ನೀವು ಹೇಳೋ ರೀತಿಯಲ್ಲಿ ಅವರೀಗ ಈ ವಿಷಯಕ್ಕೆ ಅವರು ಮಾತಾಡಲಿಕ್ಕೆ ಆಗಲ್ಲ. ಅಂದರೆ ಅವರಿಗೆ ಒಂದು ಈ ಅವಕಾಶ ಅವರಿಗೆ ಮಾತಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಪೊಲಿಟಿಕಲಿ ಯಾವ ಡಿಶ್ ಸ್ಟ್ಯಾಂಡ್ ತಗೊಳ್ಳಿಕ್ಕೆ ಅವರಿಗೆ ಆಗ್ತಾಯಿಲ್ಲ.
ಎಕ್ಸಾಕ್ಟ್ಲಿ
ಆದರೆ ಈ ಎಲ್ಲ ಅವಕಾಶಗಳನ್ನು ಬಳಸ್ಕೊಳ್ತಾ ಇರೋದು priyank kharge ಅವರು. ಒಂದು ಇನ್ನೊಂದು ರೀತಿಯಲ್ಲಿ ಅಲ್ ನಾವು ಆಲೋಚನೆ ಮಾಡಿದರೆ ಸಿದ್ದರಾಮಯ್ಯನವರು ಕೂಡ priyank kharge ಅವರ ಮಾತಿಗೆ ಓಕೆ ಓಕೆ ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ರ ಲೆಟ್ರ್ ಬ ಅವರು ಒಂದು ಫಸ್ಟ್ ಬ ಕಾಗದ ಪತ್ರ ಬರೀತಾರೆ, ಅದಕ್ಕೆ ಪರಿಶೀಲಿಸಿ ಅಂತ ಅವರು ಒಂದು ಅದಕ್ಕೆ ಅನುಮೋದನೆ ಚೀಫ್ ಸೆಕ್ರೆಟರಿಗೆ ಅನುಮೋದನೆ ಮಾಡಿ ಅನುಮೋದನೆ ಕೊಡ್ತಾರೆ.
ಚೀಫ್ ಸೆಕ್ರೆಟರಿಗೆ ಹೇಳ್ತಾರೆ,
ಅದಾದಮೇಲೆ ಇನ್ನು ಸಚಿವ ಸಂಪುಟದಲ್ಲಿ ವಿಷಯ ಬರುತ್ತೆ, ಅದರಲ್ಲಿ ಒಂದು ಡಿಸಿಷನ್ ಆಗುತ್ತೆ. ಯಾವುದೇ ಸಂಘ ಸಂಸ್ಥೆಗಳು ಕೂಡ ಸರ್ಕಾರಿ ಜಾಗಗಳಲ್ಲಿ ಸ್ಕೂಲ್ಗಳಲ್ಲಿ ಅಥವಾ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಪರ್ಮಿಷನ್ ತಗೋಬೇಕು ಅಂತ ಬಿ ಜೆ ಪಿಯವರು ಹಿಂದೆ ಮಾಡಿದ ಆದೇಶವನ್ನೇ ಮತ್ತೆ ಸ್ವಲ್ಪ ರೀರೈಟ್ ಮಾಡಿ ಅದಕ್ಕೆ B J B J R S ಎಸ್ಗೆ ಅಗೇನ್ಸ್ಟ್ ಆಗೋ ಥರದಲ್ಲಿ ಒಂದು ಸಂಪುಟ ಸಚಿವ ಸಂಪುಟ ನಿರ್ಧಾರ ತಗೊಳ್ಳುತ್ತೆ. ಅಂದರೆ priyank kharge ಅವರ ಮಾತಿಗೆ ಅವರು ಮನ್ನಣೆ ಕೊಡ್ತಾನೆ.
ಪ್ರತಿದಿನ ಕೂಡ ಈ ಈ ಘಟನೆ ಆದ ನಂತರ ಪ್ರತಿದಿನವೂ ಕೂಡ ಸಿದ್ದರಾಮಯ್ಯ ಅವರು ಈ ಪ್ರಕರಣ ಸಂಬಂಧಪಟ್ಟಂತೆ, ಈ ಘಟನೆ ಸಂಬಂಧಪಟ್ಟ, ನಿರ್ಧಾರ ಸಂಬಂಧಪಟ್ಟಂತೆ ಮಾತಾಡ್ತಾನೆ ಇದ್ದಾರೆ. ನಾವು ಆರ್ ಎಸ್ ಎಸ್ ನಿಷೇಧ ಏನಿಲ್ಲ, ಆರ್ ಎಸ್ ಎಸ್ ನಾವು ಕಡಿವಾಣ ಹಾಕಿಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಅಂದರೆ ಆಬ್ವಿಯಸ್ ನಿಮ್ಗೆ ಎಲ್ಲ ಸಂಘ ಸಂಸ್ಥೆಗಳು ಅಂತ ಅದಕ್ಕಿಂತ ಭಾಳ ಪ್ರಮುಖವಾಗಿ ನಿಮ್ಗೆ ಆರ್ ಎಸ್ ಎಸ್ ಎ ಕೂಡ ಅವರು ಒಂದು ರೀತಿಯಲ್ಲಿ ಟಾರ್ಗೆಟು ಅಥವಾ ಆ ರೀತಿ ಇರುವಂಥದ್ದು ಅಂತ. ಸೊ ಅದು ಪ್ರತಿದಿನ ಕೂಡ ಪ್ರಸ್ತಾಪ ಮಾಡೋ ಮೂಲಕ priyank kharge ಅವರ ಹೇಳಿಕೆಗೆ ಅವರ ಒಂದು ಒಲವು ತೋರ್ತಾ ಇರುವಂಥದ್ದು.
ಒಲವು. ಹೌದು, ಅಂದರೆ ಒಂದದು ಅಂದರೆ ಈ ಮೂಲಕ ನನ್ನ ಪ್ರಕಾರ ಅಂದ ನಾವೊಂದು ವಿಶ್ಲೇಷಣೆ ಮಾಡಿದರೆ ಸಿದ್ದರಾಮಯ್ಯನವರು ಕೂಡ ಇದನ್ನೇ ಬಯಸ್ತಾ ಇದ್ದಾರೆ. ಅಂದರೆ ಅವರಿಗೆ ಆರ್ ಎಸ್ ಎಸ್ ಅನ್ನೋದು ಮುಖ್ಯ ಅಲ್ಲ ಅಲ್ಲಿ ಸಿದ್ದರಾಮಯ್ಯನವರಿಗೆ. ಅವರು ನಾರ್ಮಲಾಗಿ ಅದೊಂದು ಬಿ ಜೆ ಪಿ ವಿರೋಧಿ, ಆರ್ ಎಸ್ ವಿರೋಧಿ ಅಂತ ತೋರಿಸ್ಕೊಳ್ಳಿಕ್ಕೆ ಅವರು ಆಗ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಇಷ್ಟರವರೆಗೆ ಅವರು ಯಾವುದೇ ಆ್ಯಕ್ಷನಲ್ಲಿ ಏನು ಮಾಡಿಲ್ಲ. ಈಗ priyank kharge ಅವರ ಪತ್ರಕ್ಕೆ ಆ್ಯಕ್ಷನ್ ಆಗ್ತಾಯಿದೆ, priyank kharge ಅವರ ವಾಯ್ಸಿಗೆ ಮತ್ತೆ ಅವರಿಗೆ ಬೆಲೆ ಸಿಗ್ತಾಯಿದೆ. ಅಂದರೆ ಒಂದು ಮಲ್ಲಿ priyank kharge ಅವರನ್ನು ಕಾಂಗ್ರೆಸ್ಸು ಒಬ್ಬ ದಲಿತ ಮುಖಂಡನಾಗಿರ್ಬೋದು, ಅದಕ್ಕಿಂತ ಜಾಸ್ತಿಯಾಗಿ ಅವರು ಅದನ್ನು ಹೊರತುಪಡಿಸಿ ಕೂಡ ಒಳ್ಳೆಯ ನಾಯಕತ್ವ ಗುಣ ಇರುವಂಥವರು ಕಾಂಗ್ರೆಸ್ ಮಟ್ಟಿಗೆ ಅಂಥವ್ರನ್ನು ಬೆಳೆಸಲಿಕ್ಕೆ ಟ್ರೈ ಮಾಡ್ತಿದೆ. ಯಾಕಂದರೆ ಒಂದು ನ್ಯಾಷನಲ್ ಲೆವೆಲ್ಗೆ ವಾಯ್ಸ್ ಮಾಡುವಂಥದ್ದು, I T ಬಗ್ಗೆ ನಾಲೆಜ್ ಇರುವಂಥವ್ರು, ಬೇರೆ ಬೇರೆ ವಿಷಯಗಳ ಬಗ್ಗೆ, ಈಗ ಪಂಚಾಯತ್ ರಾಜ್ ಬಗ್ಗೆ ವಿಷಯ ಗೊತ್ತಿರುವಂಥವ್ರು, ಅದಕ್ಕಿಂತ ಹೆಚ್ಚಾಗಿ ಒಂದು ರಾಜಕೀಯವಾಗಿ ನಮ್ಮ ಕರ್ನಾಟಕದ ಕೆಲವೇ ರಾಜಕಾರಣಿಗಳೇ, ದೇವೇಗೌಡರು, ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅಂಥವ್ರು. ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅಂತ ಅಂಥ ಮುತ್ಸದ್ದಿಗಳಿದ್ದಾರೆ ಕರ್ನಾಟಕದಿಂದ, ಯಡಿಯೂರಪ್ಪನವರಲ್ಲಿ. ಅಂಥ ಪ್ರಿಯ ಮಲ್ಲಿಕಾರ್ಜುನ ಖರ್ಗೆಯವರಿಂದ ಅವರು ಒಂದು ರೀತಿಯಲ್ಲಿ ಬೆಳೆಸಲ್ಪಟ್ಟವರು.
ಹೌದು, ರಾಜಕಾರಣ ಮಾಡ್ತಾರೆ.
ಅಂದರೆ ಈ ಕರ್ನಾಟಕದ ಮಟ್ಟಿಗೆ ನೆಕ್ಸ್ಟ್ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇಲ್ಲ. ಅಂದರೆ ಇವು ಎಷ್ಟೇ ಬೇಡಿಕೆ ಬೇರೆ ರಾ ಸಿದ್ದರಾಮಯ್ಯ ವಿರೋಧಿ ರಾಜಕಾರಣದಲ್ಲಿ ಅವರನ್ನು ಬರ್ ಕರ್ನಾಟಕ ಬನ್ನಿ ಅಂತ ಹೇಳಿದರೂ ಕೂಡ ಅದಕ್ಕೆ ಅವಕಾಶಗಳು ತೀರಾ ಕಡಿಮೆ. ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಿ ಅವರು ಕಾಂಗ್ರೆಸ್ನ ನಾಯಕತ್ವವನ್ನು ತಗೊಂಡಿದ್ದಾರೆ, ಎ ಸಿ ಸಿ ಚೀಫ್ ಆಗಿದ್ದಾರೆ, ರಾಜ್ಯಸಭೆಯಲ್ಲಿ
ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಬಿಟ್ಕೊಡುತ್ತೆ ಇಲ್ಲ ಅಂತ ಕೂಡ ಇಲ್ಲ ಅಂತ.
ವಿರೋಧ ಪಕ್ಷ ನಾಯಕ ಆಗಿದ್ದಾರೆ, ಮತ್ತು ನಮ್ಮ ಅವರ ಇಂಡಿಯಾ ಗುಂಪಿನ ನಾಯಕರಾಗಿದ್ದಾರೆ. ಅಂದರೆ ಅವ ಎಲ್ಲ ಇಂಡಿಯಾ ಗುಂಪಿನ ಎಲ್ಲ ಪಕ್ಷಗಳಿಗೂ ಕೂಡ ಅವರು ಒಂದು ಅಕ್ಸೆಪ್ಟೇಬಲ್ ಲೀಡರ್ ಥರ ಇದ್ದಾರೆ. ಅಂದರೆ ಅವರಿಗೆ ತಕ್ಷಣ ಕರ್ನಾಟಕ ಬರುವಂಥ ಅವಕಾಶ ಇಲ್ಲ. ಜೊತೆಗೆ ಅವರ ಆರೋಗ್ಯ, ಕೆಲವೆಲ್ಲ ಆರೋಗ್ಯದ ಕಾರಣಗಳು ಇರ್ಬೋದು. ಆದರೆ ಅವರಿಗೆ ಮುಖ್ಯವಾಗಿರೋದು priyank kharge ಅವರನ್ನು ಬೆಳೆಸೋದು ಅವರ ಕುಟುಂಬದಲ್ಲಿ. ಅಂದರೆ ಅದಕ್ಕೆ ಅರ್ಹತೆಯೂ ಇಲ್ಲ ಅಂತ ಇಲ್ಲ, ಅಂದರೆ priyank kharge ಅವರಿಗೆ ಆ ಥರ ಅವಕಾಶಗಳಿದ್ದಾವೆ. ಅದನ್ನು ಈಗ ಕಾಂಗ್ರೆಸ್ಸಿನ ಸೆಂಟ್ರಲ್ ಕೇಂದ್ರ ಅಥವಾ ಹೈಕಮಾಂಡಿನ ಏನು ಆಲೋಚನೆಗಳಿದ್ದಾವೆ ಅದನ್ನು ಕ priyank kharge ಅವರ ಮೂಲಕ ಬೆಳೆಸ್ತಾ ಇರ್ಬೋದು. ಆದರೆ ಇದು ಸಿದ್ದರಾಮಯ್ಯನವರಿಗೆ ವರವಾಗಿಯೇ ಪರಿಣಮಿಸ್ತದೆ. ಯಾಕಂದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬದಲಾವಣೆ ಬೇರೆ ಬೇರೆ ಚರ್ಚೆಗಳಿದ್ದಾವಲ್ಲ, ಆಗ ಡಿ ಕೆ ಶಿವಕುಮಾರಲ್ಲಿ ಇರೋದು ಅವರಿಗೆ ಪ್ಯಾರಲಲ್ ಆಗಿ, ಅದನ್ನು ಅಲ್ಲ ನೀವೇ ಅಲ್ಲ ಈ ಕಡೆ priyank kharge ಇದ್ದಾರೆ ಅಂತ ಇನ್ನೊಬ್ಬರನ್ನ ಒಂದು ಯುವ ನಾಯಕನನ್ನು ಬೆಳೆಸೋ ಥರ ಮಾಡಿ ಅಷ್ಟು ಇವರ ಅವರ ಹೇಳಿಕೆಗೆಲ್ಲ ಓಕೆ ಓಕೆ ಅನ್ನೋ ಥರ ಹೇಳಿ, ಅಂದರೆ ಅನ್ನೋ ಅವರ ಒಲಮೆ ವ್ಯಕ್ತಪಡಿಸಿ, ಅಂದರೆ ಒಬ್ಬ ದಲಿತ ಸಮುದಾಯದಲ್ಲಿ ಕೂಡ ಇನ್ನಷ್ಟು ಸಿದ್ದರಾಮಯ್ಯನವರು ಒಂದು ಅನುಕಂಪ ಬರುವ ಥರ ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಇದು ಸಿದ್ದರಾಮಯ್ಯನವ್ರಿಗೆ ವರದಾನ ಆಗಿದೆ, priyank kharge ಅವರು ಕೂಡ ಬೆಳೀತಾ ಇದ್ದಾರೆ ಅಂತ ನನಗನ್ನಿಸ್ತದೆ.
ಮತ್ತು ಇದೆಲ್ಲದರ ಮಧ್ಯೆ ಒಂದು ಇಂಟ್ರೆಸ್ಟಿಂಗ್ ಬಹಳ ವಿಚಾರ ಅಂತಂದರೆ ನವೀನ್ ಅವರೇ, ಆರ್ ಎಸ್ ಎಸ್ ಈ ವಿಚಾರದಲ್ಲಿ ಮೌನವಾಗಿರುವಂಥದ್ದು, ಈ ಕ್ಷಣದವರೆಗೂ ಕೂಡ ಮಾತಾಡಿಲ್ಲ.
ಮಾತಾಡಿಲ್ಲ.
ಸಹಜವಾಗಿ ಬೇರೆ ಬೇರೆ ವಿಚಾರಗಳೆಲ್ಲ ಕೂಡ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಅವರ ತಮ್ಮ ಒಂದು ಹೇಳಿಕೆಯನ್ನು ವ್ಯಕ್ತಪಡಿಸ್ತಾರೆ. ಇಲ್ಲಿ ನೇರವಾಗಿ ಚರ್ಚೆ ಆಗ್ತಾ ಇರುವಂಥದ್ದು ಆರ್ ಎಸ್ ಎಸ್ನ ಶಾಖಾ ಶಾಖೆಗಳಿಗೆ, ಅಂದರೆ ಅವ್ರು ನಡೆಸುವಂಥ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಕಡಿವಾಣ ಹಾಕುವಂಥದ್ದು, ನಿರ್ಬಂಧ ಹಾಕುವ ನಿಟ್ಟಿನಲ್ಲಿ. ನಿರ್ಬಂಧ ಅಂದರೆ ಒಂದಷ್ಟು ಏನು ಸರ್ಕಾರಿ ಜಾಗಗಳಲ್ಲಿ ನಡೆಸಬೇಕಾದ್ರೆ ಅದಕ್ಕೆ ಬೇಕು ಅಂತ ಅದು ನೇರವಾಗಿದ್ದಿದ್ದಂತೂ ಆರ್ ಎಸ್ ಎಸ್ಸು, ಕೇಂದ್ರ ಬಿಂದುವಾಗಿರುವಂಥದ್ದು ಆರ್ ಎಸ್ ಎಸ್. ಈ ಕ್ಷಣದವರೆಗೂ ಕೂಡ ಆರ್ ಎಸ್ ಎಸ್ ಎಲ್ಲೂ ಕೂಡ ಮಾತಾಡಿಲ್ಲ. ಜೊತೆಗೆ ನಮಗೆ ಬಂದ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಬಿ ಜೆ ಪಿ ನಾಯಕರಿಗೂ ಕೂಡ ಇತ್ತೀಚೆಗೆ, ಅಂದರೆ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಕೊಟ್ಟಿರೋ ಸೂಚನೆ, ಈ ಸಂಬಂಧಪಟ್ಟಂತೆ ಹೆಚ್ಚು ಮಾತಾಡೋಕ್ಕೆ ಹೋಗಬೇಡಿ ಅಂತ. ಅಂದರೆ ಅವರ ಲೆಕ್ಕಾಚಾರ ಏನು ಅಂತಂದರೆ, ಈ ವಿಚಾರವನ್ನು ಅಂದರೆ ರಾಜಕೀಯವಾಗಿ ಯಾವಾಗಲೂ ಅಷ್ಟೇ ಹೆಂಗೆ ಗೇನ್ ಮಾಡ್ಕೊಳ್ಬೇಕು ಅನ್ನೋಂಥದ್ದು ರಾಜಕೀಯ ತಂತ್ರಗಾರಿಕೆ ಒಂದು ಭಾಗ ಆಗಿರುತ್ತೆ. ಯಾವಾಗಲೂ ಕೂಡ ರಾಜಕಾರಣಿಗಳು ಅದನ್ನೇ ರಾಜಕಾರಣಿಗಳು ರಾಜಕಾರಣೆ ಮಾಡಬೇಕು, ಬೇರೆ ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಬೇರೆ ಮಾಡೋಕ್ಕಂದರೆ ತಮ್ಮ ಒಂದು ಡೆವಲಪ್ಮೆಂಟ್ ದೃಷ್ಟಿಯಿಂದ, ಅಂದರೆ ಪಕ್ಷದ ಅಥವಾ ಸಂಘಟನೆ ದೃಷ್ಟಿಯಿಂದ ಅಥವಾ ಅವರೊಂದು ವೈಯಕ್ತಿಕವಾಗಿ ಅಭಿವೃದ್ಧಿ ದೃಷ್ಟಿಯಿಂದ ರಾಜಕೀಯವಾಗಿ ಅವ್ರು ರಾಜಕಾರಣ ಮಾಡಬೇಕು. ಪ್ರಿಯಾ priyank kharge ಅವರು ಮಾಡ್ತಾ ಇರುವಂಥ ಅದನ್ನೇ, ಸಿದ್ದರಾಮಯ್ಯ ಮಾಡ್ತಾ ಇರೋದು ಕೂಡ ಅದನ್ನೇ. ಈ ಪ್ರಕರಣದಲ್ಲಿ ಆರ್ ಎಸ್ ಎಸ್ ಯಾಕೆ ಮೌನವಾಗಿದೆ ಅಂತಂದರೆ, ಈ ವಿಚಾರ ಮಾತಾಡಿದಷ್ಟು ಕೂಡ ಮಾತಾಡಲಿ, ನಮಗೆ ಲಾಸ್ ಆಗೋದಿಲ್ಲ, ಆದರೆ ಸಂಘಟನೆ ಅಥವಾ ಇವರ ಪರವಾಗಿರುವಂಥದ್ದು ಏನು ಆರ್ ಎಸ್ ಎಸ್ ಇದೆಯಲ್ಲ ಅದಿನ್ನಷ್ಟು ಕೂಡ ಗಟ್ಟಿಯಾಗುತ್ತೆ ಅನ್ನುವಂತಹ ಲೆಕ್ಕಾಚಾರ ಆರ್ ಎಸ್ ಎಸ್ಗೆ ಇರುವಂಥದ್ದು. ಯಾಕೆಂತಂದರೆ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಏನು ಆರ್ ಎಸ್ ಎಸ್ಗೆ ಈ ಸಾರ್ವಜನಿಕ ಸ್ಥ ಅಂದ್ರೇನು ಸರ್ಕಾರಿ ಸ್ಥಳಗಳಲ್ಲಿ ನಿಷೇಧ ಏರಿದ ತಕ್ಷಣ ಅಥವಾ ಸರ್ಕಾರಿ ಸ್ಥಳಗಳಲ್ಲಿ ನಿಮಗೆ ಸರ್ಕಾರಿ ಜಾಗದಲ್ಲಿ ನೀವು ಅನುಮತಿ ತೆಗೆದುಕೊಂಡು ಮಾಡಬೇಕು ಅಂತ ಏನಾದರೂ ಕೂಡ ಕಟ್ಟುನಿಟ್ಟಿನ ನಿರ್ಧಾರ ಬಂದರೆ, ಆದೇಶ ಬಂದ ಈಗಾಗಲೇ ಕೂಡ ಆದೇಶ ಸಿ ಎಂ ಹೇಳಿದ್ಮೇಲೆ ಆದೇಶ ಆದೇಶನಾಗಿರುವಂಥದ್ದು ಕಟ್ಟುನಿಟ್ಟಾಗಿ ಜಾರಿ ಮಾಡಿದ್ರು ಕೂಡ ಇವರು ಆರ್ ಎಸ್ ಎಸ್ನ ಕಾರ್ಯಕ್ರಮ ಮಾಡೋದಕ್ಕೆ ಯಾವುದೂ ಕೂಡ ಅಡ್ಡಿ ಆತಂಕ ಆಗೋದಿಲ್ಲ. ಬೇಕಾದಷ್ಟು ಜಾಗಗಳಿರುತ್ತೆ, ಪ್ರೈವೇಟ್ ಜಾಗಗಳಿರುತ್ತೆ, ಪ್ರೈವೇಟ್ ಮನೆಗಳಿರುತ್ತೆ, ಮತ್ತು ಶಾಲಾ ಕಾಲೇಜುಗಳಿರುತ್ತೆ ಪ್ರೈವೇಟಾಗಿ ಅವ್ರದ್ದೇ ಅದು. ಯಾಕಂದರೆ ಈಗ ಆರ್ ಎಸ್ ಎಸ್ ಎಲ್ಲ ಕಡೆ ಬೇರೆ ಬಿಟ್ಟಿರುವಂಥದ್ದು, ಎಲ್ಲ ಇಡೀ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ಕೂಡ, ಪ್ರತಿ ಗ್ರಾಮದಲ್ಲೂ ಕೂಡ ಇವರು ಕಾರ್ಯಕ್ರಮ ಮಾಡುವಷ್ಟು ಶಕ್ತರಾಗಿದ್ದಾರೆ. ಆದರೆ ಈ ಮೂಲಕ ಇಲ್ಲಿ ಆರ್ ಎಸ್ ಎಸ್ ನಿರ್ಬಂಧ, ನಿಷೇಧ ನಿಷೇಧ ಅಂತ ಹೇಳಿ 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 ಒಂದು ರೀತಿಯಲ್ಲಿ ಗೊಂದಲ ಉಂಟಾಗಿ ಆರ್ ಎಸ್ ಎಸ್ನ ಸ್ಟ್ರೆಂತ್ ಇನ್ನೂ ಕೂಡ ಜಾಸ್ತಿ ಆಗ್ತಾ ಇದೆ,
ಹೌದು, ಮತ್ತು ಇದರಲ್ಲಿ ಪ್ರ ಮುಖ್ಯವಾಗಿ ಗಮನಿಸಬೇಕಾದ್ರೆ priyank kharge ಅವರು ಆರ್ ಎಸ್ ಎಸ್ ನಿಷೇಧದ ಬಗ್ಗೆ ಮಾತಾಡಿಲ್ಲ, ಅದು ನಿಯಂತ್ರಣದ ಬಗ್ಗೆ ಅವರು ಪ್ರಯತ್ನ ಮಾಡ್ತಿದ್ದಾರೆ.
ಚರ್ಚೆ ಆಗ್ತಾ ಇರುವಂಥದ್ದು.
ಅಂದರೆ ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಆರ್ ಎಸ್ ಎನ್ನುವ ಶಬ್ದವನ್ನು ಬಳಸ್ಕೊಂಡು ಅವರು ರಾಜಕೀಯವಾಗಿ ಕಾಂಗ್ರೆಸ್ಸಲ್ಲಿ ಪ್ರಮುಖವಾಗಿ ಇನ್ನೊಂದು ಲೆವೆಲ್ಗೆ ಹೋಗಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಜೈ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದಕ್ಕೆ ಪೂರಕವಾಗಿ ನಿಂತಿದೆ. ಅಂದರೆ ಕಾಂಗ್ರೆಸ್ ರಾಹುಲ್ ಗಾಂಧಿಯವರೆಲ್ಲ ಅದೇ ಅಂಥ ವಿಷಯಗಳನ್ನೇ ಮಾತಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ರಾಹುಲ್ ಗಾಂಧಿಯವರು ಕೂಡ ರಾಹುಲ್ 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 ಗಾಂಧಿಯವರ ಮಾತಿನ ಪ್ರಕಾರನೇ ಅದೇ ಥರ priyank kharge ಅವರು ಮಾಡ್ತಾಯಿದ್ದಾರೆ. ಇನ್ನೊಂದು ನಾವು ಗಮನಿಸಬೇಕಂತ ಹೇಳಿದರೆ, priyank kharge ಅವರು I T ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ತುಂಬ ಅವರಿಗೆ ನಾಲೆಜ್ ಇದೆ. ಅಂದರೆ ಅದನ್ನು ಹೇಗೆ ಬಳಸ್ಕೊಳ್ಬೇಕು, ಚುನಾವಣಾ ರಾಜಕಾರಣದಲ್ಲಿ ಹೇಗೆ ಬಳಸ್ಕೋಬೇಕು ಅಥವಾ ಬಳಸ್ಕೋಬಾರ್ದು, ಈ ಥರದೆಲ್ಲ ವಿಷಯಗಳಿದ್ದಾವೆ. ಮತ್ತು ಅವರು ನನ್ನ ಅನಿಸಿಕೆ ಪ್ರಕಾರ ಈಗ ಒಂದು ಪಕ್ಕಾ ಸ್ಟ್ರಾಟಜಿಕ್ಕಾಗಿ ಇದು ಮೂವ್, ಅಂದರೆ ಕಾಂಗ್ರೆಸ್ ಹೈಕಮಾಂಡಿಂದ ಮೂವ್ ಅವರ ಮೂಲಕ ಆಗ್ತಾಯಿದೆ. ಈ ಕಡೆ ಅಟೆನ್ಷನ್ ಡೈವರ್ಷನ್ ಕೂಡ ಒಂದು Siddaram D K Shi D K Shivakumar ಈ ಥರದ ವಿಷಯಗಳು ಬರಬಾರ್ದು, ಈ ಕಡೆ ನಮ್ಮ ಬೆಂಗಳೂರಿನ ರೋಡ್ ರಸ್ತೆ ಗುಂಡಿಗಳು ಇದರ ಬಗ್ಗೆ ಎಲ್ಲ ನ್ಯಾಷನಲ್ ಲೆವೆಲ್ ಚರ್ಚೆ ಆಗ್ತಿದೆ.
ರಸ್ತೆ ಗುಂಡಿಗಳು ಸಮಸ್ಯೆ ಇರೋದು.
ಅದನ್ನು ಕೂಡ ಅಟೆನ್ಷನ್ ಡೈವರ್ಟ್ ಮಾಡುವಂಥದ್ದು ಅಥವಾ ಮೀಡಿಯಾ ಮಾಧ್ಯಮದ ಕಣ್ಣಿಗೆ ಒಂದು ರೀತಿಯಲ್ಲಿ ಮಣ್ಣೆರಚುವಂಥದ್ದು ಮಣ್ಣೆರಚುವಂಥ ಪ್ರಯತ್ನ ಇರ್ಬೋದು ಈ ಥರ, ಅಥವಾ ಬೇರೆ ಬೇರೆ ನೆಗೆಟಿವ್ ತುಂಬ ಇದ್ದಾವೆ. ಅಂದರೆ ಕಾಂಗ್ರೆಸ್ನ
ಈಗ ಕರಪ್ಷನ್ ಸಂಬಂಧಪಟ್ಟಂತೆ ಗುತ್ತಿಗೆದಾರ ಸಂಘ ಆರೋಪ ಮಾಡಿದೆ, ಮಳೆ ಹಾನಿ ಸಂಬಂಧಪಟ್ಟಂತೆ ಇದೆ, ರೈ ಬಿಡುಗಡೆ ಆಗಿಲ್ಲ ಅಂತ ಕೂಡ ಪ್ರತಿಪಕ್ಷ ಆರೋಪ ಮಾಡ್ತವೆ. ಈ ರೀತಿ ಸಮಸ್ಯೆಗಳೆಲ್ಲ ಇದ್ದಂಥ ಸಂದರ್ಭದಲ್ಲಿ ಡೈವರ್ಷನ್ ಸಂಬಂಧಪಟ್ಟಂತೆಯೂ ಕೂಡ ಇರುವಂಥದ್ದು
ಅದರಲ್ಲಿ ಒಂದು ವಿಷಯ, ಒಂದು ಅಟೆನ್ಷನ್ ಡೈವರ್ಷನ್, ಒಂದು ಒಂದು ರೀತಿಯಲ್ಲಿ ಅಟೆನ್ಷನ್ ಡೈವರ್ಷನ್, ಇನ್ನೊಂದು ಸಿದ್ದರಾಮಯ್ಯನವರು ಇದರಲ್ಲಿ ಒಂದು ರೀತಿಯಲ್ಲಿ ರಾಜಕೀಯ ಲೆಕ್ಕಾಚಾರದಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಒಂದು ರಾಜಕೀಯ ಲೆಕ್ಕಾಚಾರವು ಕೂಡ
priyank kharge ಅವರು ಬೆಳೀತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರನ್ನು ಇನ್ನೊಂದು ದೂರ ಸ್ವಲ್ಪ ತಳ್ತಾ ಇದ್ದಾರೆ ರಾಜಕೀಯವಾಗಿ. ಇದು ಒಂದು ರೀತಿಯಲ್ಲಿ ಪಕ್ಕಾ ರಾಜಕೀಯ ಚೆಸ್ ಆಟ ಅಂತ ಅನಿಸುತ್ತೆ.
ಖಂಡಿತ. ಮತ್ತು ಇದರ ಮುಂದುವರೆದ ಭಾಗ ಮುಗಿಸೋಕ್ಕಿಂತ ಮುಂಚೆ ಇದು ಮುಂದುವರೆದ ಭಾಗ ಏನಂತಂದರೆ, ಕೇವಲ ಇದು ಇಲ್ಲಿಗೆ ನಿಂತಿಲ್ಲ, ಇದು ಇದರ ಪರಿಣಾಮ ಏನಿದೆ ಅಲ್ವಾ, ಅದರ ಪರಿಣಾಮ ಈ ಸೈಡ್ ಎಫೆಕ್ಟ್ಸ್ ಅಂತಾರಲ್ಲ, ಆ ರೀತಿ ಇದರ ಅಡ್ಡ ಪರಿಣಾಮಗಳು ಅಥವಾ ಪರಿಣಾಮಗಳೇನಿದೆಯಲ್ಲ ಅದು ಬೇರೆ ಬೇರೆ ರೀತಿ ಆಗ್ತಾ ಉಂಟು. ಹೇಗೆ ಅಂತಂದರೆ ಈಗ priyank kharge ಹೇಳಿದರು, ಆ ಏನು ಬೆದರಿಕೆ ಕರೆ ಬಂದಿದೆ, ಹೇಳಿಕೆ ಕೊಟ್ಟ ತಕ್ಷಣ ಬೆದರಿಕೆ ಕರೆ ಬಂದಿದೆ ಅಂತ ಓಪನ್ ಆಗಿ ಹೇಳಿದ್ರು, ಅದು ರೆಕಾರ್ಡ್ ಕೂಡ ಇರುವಂಥದ್ದು, ಒಬ್ಬನ ಬ ಒಂದಷ್ಟು ಜನ ಬಂಧಿಸಿರುವಂಥದ್ದು. ಅದರ ಪರಿಣಾಮವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರು ಆರ್ ಎಸ್ ಎಸ್ ಕಚೇರಿ ಕೇಶವ ಕೃಪಾದಲ್ಲಿ ಬೆಂಗಳೂರಿನಲ್ಲಿ ಪ ಕಚೇರಿ ಮುಂದೆ ಪ್ರತಿಭಟನೆ ಮುತ್ತಿಗೆ ಹಾಕಿದ್ರು. ಮತ್ತು ಜಿಲ್ಲೆಗಳಲ್ಲೂ ಕೂಡ ನನಗೆ ಬಂದ ಮಾಹಿತಿ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲೂ ಕೂಡ ಮುತ್ತಿಗೆ, ಅಕ್ಷರಶಃ ಅಲ್ಲಿ ಹೋಗಿ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಅದು ಒಂದು ಭಾಗ, ಅದು ಬೇರೆ ಬೇರೆ, ಅದು ದೊಡ್ಡ ಮಟ್ಟದ ಆರ್ ಎಸ್ ಎಸ್ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದಾರೆ ಅಂತಂದರೆ ಅದು ಬೇರೆ ಬೇರೆ ಬೆಳವಣಿಗೆ ನಡೆಯುತ್ತೆ. ಮತ್ತೊಂದು ಬೆಳವಣಿಗೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿ ಪತ್ರ ಬರೆದಿದ್ದಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ನಮಾಜ್ಗೆ ನಿಷೇಧ ಹಾಕಬೇಕು, ಅನುಮತಿ ಅಂತ. ಅದು ಬೇರೆ ರೀತಿ ಚರ್ಚೆ ಶುರುವಾಯಿತು. ಅಂದರೆ ಇದರ ಪರಿಣಾಮಗಳೇನಿದೆ ಅಲ್ವಾ, ಇದು ಬೇರೆ ಬೇರೆ ರೀತಿ ಚರ್ಚೆ ಆಗ್ತಾ ಇರ್ತದೆ. ಇದು ರಾಜಕೀಯವಾಗಿ ಯಾರಿಗೆ ಲಾಭ ನಷ್ಟ ಅಥವಾ ಯಾರಿಗೆ ಎಷ್ಟರ ಮಟ್ಟಿಗೆ ಇದು ಹೊಡೆತ ಬೀಳುತ್ತೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗಿದೆ. ಆದರೆ ಒಂದೊಂದು ಬಹಳ ಸ್ಪಷ್ಟ, ಇದು ರಾಜಕೀಯವಾಗಿ ಒಂದಷ್ಟು ಸ್ವರೂಪ ತೆಗೆದುಕೊಂಡಿರುವಂಥದ್ದು.
ಕಾಂಗ್ರೆಸ್ಸಿಗೆ ಲಾಭ ಇದೆಯೇ ಇಲ್ವೋ, priyank kharge ಅವರಿಗೆ ತುಂಬ ಲಾಭ ಇದೆ, ಡಿ ಸಿದ್ದರಾಮಯ್ಯನವರಿಗೆ ಲಾಭ ಇದೆ. ಮತ್ತು ಇನ್ನೊಂದು ರೀತಿಯಲ್ಲಿ ನೋಡಿದರೆ ಕಾಂಗ್ ಕಾಂಗ್ರೆಸ್ಸು ಇದು ತುಂಬ ಸ್ಟ್ರಾಟಜಿಕ್ಕಾಗಿ ಮಾಡ್ತಾಯಿದೆ. ಅದು ಬಿ ಜೆ ಪಿಗೂ ಅವಕಾಶ ಇಲ್ಲ, ಯಾಕಂದರೆ ಅವರ ಅವರು ಮಾಡಿದ ಆದೇಶವನ್ನೇ ತಿರುಗಿಸಿ ಮತ್ತೆ ಕೊಟ್ಟಿದ್ದಾರೆ.
ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಮಾಡಿದಂಥ ಆದೇಶವನ್ನು
ಸಗದ ಶೆಟ್ಟರ್ ಕಾಲ ಅವರು ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮಾಡಿರುವಂಥ ಇದು. ಹಾಗಾಗಿ ಒಂದು ಪಕ್ಕ ಇದೊಂದು ಇದು ಆರ್ ಎಸ್ ವಿರೋಧಿ ಅಥವಾ ಪರ ಆ ಥರದಲ್ಲ, ಇದು ಪಕ್ಕ ರಾಜಕೀಯ ಸ್ಟ್ರಾಟಜಿ ಇದೆ.
ಅದನ್ನು ಆರ್ ಎಸ್ ಎಸ್ ಅಥವಾ ಬಿ ಜೆ ಪಿಯವರು ಕೂಡ ಯಾವ ರೀತಿ ಬಳಸ್ಕೊಳ್ಬೇಕು ಅವರು ಬಳಸ್ಕೊಳ್ತಾ ಇದ್ದಾರೆ. ಈಗ ರಾಜಕೀಯವಾಗಿ priyank kharge, Siddaramaiah ಅವರು ಕೂಡ ಇದನ್ನಲ್ಲಿ ಇದು ಮಾಡ್ತಾರೆ. ಮತ್ತು ಜೊತೆಗೆ ಉಳಿದಂಥ ಅಂದರೆ ಬೇರೆ ಬೇರೆ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ಆದರೆ ಪ್ರಮುಖವಾದಂಥ ನಾಯಕರು ಡಿ ಕೆ ಶಿವಕುಮಾರ್ ಸೇರಿದಂತೆ ಪ್ರಮುಖ ಸಚಿವರುಗಳು ಯಾರು ಕೂಡ ಇದ್ರ ಬಗ್ಗೆ ಬಹಿರಂಗವಾಗಿ ಮಾತಾಡ್ತಾ ಇಲ್ಲ. ಇದು ನೋಡಬೇಕು, ಇದು ಮುಂದೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಬೇರೆ ಬೇರೆ ರೀತಿಯ ತಿರುವುಗಳನ್ನು ಕೂಡ ತೆಗೆದುಕೊಳ್ಳುತ್ತೆ. ಮತ್ತು ಜೊತೆಗೆ ಇದು ರಾಜಕೀಯವಾಗಿ ಒಂದಷ್ಟು ಮಹತ್ತರ ತಿರುವನ್ನು ಕೂಡ ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುವಂಥದ್ದು. ವೀಕ್ಷಕರೇ, ನೋಡಿದ್ರಲ್ವಾ, ಇದು ನಮ್ಮ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಆರ್ ಎಸ್ ಎಸ್ನ ಸಂಬಂಧಪಟ್ಟಂತೆ ಅವರ ಕಾರ್ಯಕ್ರಮಗಳಿಗೆ ಆರ್ ಎಸ್ ಎಸ್ ಅಂತ ಮಾತ್ರ ಅವರು ಮೆನ್ಷನ್ ಮಾಡಿಲ್ಲ. ಆರ್ ಎಸ್ ಎಸ್ ಸೇರಿದಂತೆ ಎಲ್ಲ ಯಾವುದೇ ಸಂಘಟನೆಗಳು ಕೂಡ, ಸಂಘ ಸಂಸ್ಥೆಗಳು, ಸಂಘಟನೆಗಳು ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮ ಮಾಡಬೇಕಂದ್ರೆ ಅನುಮತಿ ಬೇಕು ಅಂತ ಸರ್ಕಾರದ ಆದೇಶ. ಆದೇಶನಕ್ಕಿಂತ ಅದು ಹಿಂದೆ ಬಿ ಜೆ ಪಿ ಸರ್ಕಾರದ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ ಆದಂಥ ಆದೇಶವನ್ನು ಇವರು ಮತ್ತೆ ಜಾರಿಗೆ ತಂದಿರುವಂಥದ್ದು. ಇದು ಒಂದಷ್ಟು interesting ವಿಚಾರ ಆಗಿರುವಂಥದ್ದು. ನಾಳೆ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಡ್ಕಾಸ್ಟ್ನಲ್ಲಿ ವಿವರಣೆ ವಿಶ್ಲೇಷಣೆ ಜೊತೆಗೆ ನಾನು ಮತ್ತು ನವೀನ್ ಅಮ್ಮೆಂಬಳವರು ನಿಮ್ಮ ಮುಂದೆ ಬರ್ತೀನಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.